ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚಿನ ಮಳೆಯಿಂದಾಗಿ ಮನೆ ರಸ್ತೆಗಳು ಹಾಗೂ ತೋಟಗಳು ಕೊಚ್ಚಿಕೊಂಡು ಹೋಗಿವೆ ಮನೆ ಕಳೆದುಕೊಂಡವರ ಪಾಡು ಇನ್ನಷ್ಟು ಚಿಂತಾಜನಕವಾಗಿದೆ ಸರ್ಕಾರ ಕೂಡಲೇ ಪರಿಹಾರ ಹಣವನ್ನು ಬಿಡುಗಡೆ ಮಾಡಬೇಕು ಜೊತೆಗೆ ಪರಿಹಾರ ಮೊತ್ತವನ್ನು ಹಿಂದಿನ ಸರ್ಕಾರಗಳು ನೀಡಿದಂತೆ ಐದು ಲಕ್ಷ ಹಣವನ್ನು ನೀಡಬೇಕು ಎಂದು ಬಿ ಜೆ ಪಿ ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರತ್ನಾಕರ್ ಹೊನ್ಗೋಡ್ ಆಗ್ರಹಿಸಿದರು ಅಧಿಕಾರಿಗಳು ಕೇವಲ ಸ್ಥಳ ಪರಿಶೀಲನೆ ಮಾಡಿ ರಿಪೋರ್ಟ್ ಮಾಡಿದರೆ ಸಾಕಾಗುವುದಿಲ್ಲ ಶೀಘ್ರ ಹಣ ಬಿಡುಗಡೆ ಮಾಡಬೇಕು ಸರ್ಕಾರ ಪರಿಹಾರ ಹಣವನ್ನು ಹೆಚ್ಚಿಸಬೇಕು ಆದರೆ ಐದು ಲಕ್ಷ ಇರುವ ಪರಿಹಾರ ಹಣವನ್ನು ಕೇವಲ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಣ ಕೇಳಿಸಿದ್ದಾರೆ ಇದರಿಂದ ಸಂಕಷ್ಟದಲ್ಲಿದ್ದವರು ಮನೆ ಕಟ್ಟಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡಿದರು ಇವತ್ತು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಸಾಗರದಲ್ಲಿ ಅದರಲ್ಲಿ ಹೆಚ್ಚಾಗಿ ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾಯಿದೆ ಅತಿ ಹೆಚ್ಚಿನ ಮಳೆಯಾಗಿ ಸುಮಾರು ಸಾಕಷ್ಟು ಕಡೆ ಈ ತೋ ಅಡಿಕೆ ತೋಟಗಳು ರಸ್ತೆಗಳು ಜಮೀನುಗಳು ಜಲಾವೃತ ಆಗಿ ಫಂಡ್ ಆಗಿದೆ ಇನ್ನೊಂದು ಕಡೆ ಮನೆಗಳು ಪಾಪ ರೈತರು ಸಣ್ಣ ಪುಟ್ಟ ಮನೆ ಅವು ಜಲಾವೃತ ಆಗಿ ಮನೆಗಳು ಕುಸಿದು ಬಿದ್ದಾವೆ ಆ ಮನೆಗಳಿಗೆ ಬರೀ ಹೋಗೋದು ಅಥವಾ ಅಧಿಕಾರಿಗಳು ಹೋಗಿ ಮನೆ ಬಿದ್ದಿದೆಯಾ ಅಂತೇಳಿ ರಿಪೋರ್ಟ್ ಹತ್ತಿರ ಸಾಕಾಗಲ್ಲ ಅದಕ್ಕೆ ಅವರಿಗೆ ತಕ್ಷಣವೇ ಪರಿಹಾರ ಕಂಡು ಹಿಡಿಯಬೇಕು ಅವರಿಗೆ ಮನೆ ಕಟ್ಟಂತ ವ್ಯವಸ್ಥೆನ ಸರ್ಕಾರ ಈಗ ಪಾಪ ಅಲ್ಲಿ ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಮಾಡ್ತಾರೆ ಅಂದರೆ ಅವರಿಗೆ ಒಂದು ಕಡೆ ಒಂದು ಐದು ಸಾವಿರನ ಹತ್ತು ಸಾವಿರನ ಕೊಟ್ಟು ಅವ್ರಿಗೆ ತಾತ್ಕಾಲಿಕವಾಗಿ ಇರೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಆದರೆ ಅದು ಸಾಕಾಗಲ್ಲ ಈಗ ಅವರಿಗೆ ಮನೆ ಬಿದ್ದೋ ಇದೆ ಅವರಿಗೆ ಮನೆ ಕಟ್ಕೊಳ್ಳೋಕೆ ಆಗ್ತಾ ಇಲ್ಲ ತಕ್ಷಣವೇ ಅವರಿಗೆ ಐದು ಲಕ್ಷನ ಮುಂಚಿ ಇತ್ತು ಈಗ ನಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹಾಲಪ್ಪು ಶಾಸಕರಾದಂಥ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಒಂದು ಮನೆ ಬಿದ್ದರೆ ಫ್ಲೆಡ್ಡಲ್ಲಿ ಬಿದ್ದರೆ ಐದು ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಆಯಿತು ಆದರೆ ಈಗಾಗಲೇ ಅದನ್ನು ಎಂಟು ಲಕ್ಷ ರೂಪಾಯಿಗೆ ಮಾಡಬೇಕು ಅಂತ ಮೊನ್ನೆ ಸಹ ನಮ್ಮ ಮಾಜಿ ಸಚಿವರು ನಾವೆಲ್ಲ ಪತ್ರಿಕಾ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸಹ ವಿಧಾನಸಭೆಯಲ್ಲಿ ಹೇಳಿದ್ದಾರೆ ಈ ಸರ್ಕಾರವ್ರು ಏನು ಅಂದರೆ ಎಲ್ಲರೂ ಐದು ಲಕ್ಷ ಇರೋದು ಎಂಟು ಲಕ್ಷ ಬಿಟ್ಟು ಇವರು ಐದು ಲಕ್ಷ ಇರೋದನ್ನು ತೆಗೆದಿದ್ದಾರೆ ತೆಗೆದರ ಜೊತೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ದಾರೆ ಅದರ ಜೊತೆಗೆ ಇಪ್ಪ ಒಂದು ತಗದರ ಜೊತೆಗೆ ದಾಖಲೆಗಳು ಇಲ್ದವು ಹಕ್ಕುಪತ್ರ ಇಲ್ಲದಂಥ ಮನೆಗಳಿಗೆ ಯಾವ ಕಾರಣಕ್ಕೂ ನಾವು ಕೊಡೋಲ್ಲ ಅಂತ ಹೇಳಿದ್ದಾರೆ ಈಗೇನೋ ಮೊನ್ನೆ ಹೋಮ್ ಮಿನಿಸ್ಟ್ರಿ ನಿನ್ನೆ ಪೇಪರಲ್ಲಿ ನಾವು ಸ್ಟೇಟ್ಮೆಂಟ್ ನೋಡಿದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ದಾಖಲೆಗಳು ಇಲ್ದವಕ್ಕೆ ಮನೆ ಕಟ್ಟಿದ ವಾಸ ಇದ್ದಂಗೆ ಯಾಕೆಂದರೆ ದಾಖಲೆಗಳು ಇಲ್ಲ ಅಂತ ಹೇಳಿದರೆ ಹಲವಾರು ಕಾರಣಗಳಿವೆ ಈಗ ಉದಾಹರಣೆ ಈಗ ಕಂದಾಯ ಭೂಮಿಯಲ್ಲಿ ಅವರಿಗೆ ನೈಂಟಿ ಫೋರ್ ಸೇನ್ ಅಕ್ ಪತ್ರ ಅದರಲ್ಲಿ ಕೆಲವು ಸಾಕಷ್ಟು ನಮ್ಮ ತಾಲೂಕಲ್ಲೇ ಉದಾಹರಣೆ ಒಂದು ನೂರಾರು ಸರ್ವೆ ನಂಬರ್ಗಳು ಅರಣ್ಯ ಅಂತೇಳಿ ಕೈ ತಪ್ಪಿನಿಂದ ಕಂದಾಯ ಇಲಾಖೆಯವರ ಕೈ ತಪ್ಪಿನಿಂದ ಅರಣ್ಯ ಅಂತೇಳಿ ಪಾಣಿ ಒಳಗೆ ಎಂಟ್ರಿ ಇದೆ ಅದು ಪಾಣಿ ಒಳಗೆ ಎಂಟ್ರಿ ಇರೋದ್ರಿಂದ ಅಲ್ಲಿ ಅವರಿಗೆ ನೈಂಟಿ ಪೋರ್ಸೆಂಟ್ ಹಪ್ಪತ್ತರ ಕೂಡ ಬಂದಿಲ್ಲ ಇನ್ನೊಂದು ಕಡೆ ಅವತ್ತು ಒಬ್ಬ ಗ್ರಾಮ ಅಂತ ಗ್ರಾಮ ಪಂಚಾಯಿತಿಯಲ್ಲಿ ಹಪ್ಪತ್ರ ಕೊಟ್ಟಿದ್ದಾರೆ ಅಲ್ಲಿ ಅದು ಸರ್ಕಾರಿ ಲ್ಯಾಂಡ್ ಆಗಿದೆ ಅಲ್ಲಿ ಅವ್ರಿಗೆ ಸಿಕ್ಕಿಲ್ಲ ಯಾಕಂದರೆ ರೈತರಿಗೆ ಒಬ್ಬ ರೈತರಿಗೆ ಅದು ಏನೂ ಗೊತ್ತಿಲ್ಲ ಒಂದು ಪಂಚಾಯತಿಯಲ್ಲಿ ದಾಖಲೆ ಇದೆ ಕಂದಾಯ ಕಟ್ಸಿದ್ದ ಇದ್ದಾರೆ ನಮಗೆ ಮನೆ ಕೊಟ್ಟಿದ್ದಾರೆ ಸರ್ಕಾರಿ ಮನೆ ಕೊಟ್ಟಿದ್ದಾರೆ ಅಂದಾಗ ದಾಖಲೆ ಸರಿ ಇದೆ ಅಂತ ಅವ್ರು ಪಾಪ ತಿಳ್ಕೊಂಡಿದ್ದಾರೆ ಆದರೆ ಈಗ ದೈನೀಲ್ಯವೇನು ಬೇಕು ಅಂತ ಹೋದಾಗ ಇಂಥ ಸಂದರ್ಭದಲ್ಲಿ ಸರ್ಕಾರ ಸೌಲಭ್ಯ ತಗೊಳ್ಬೇಕು ಅಂತ ಹೋದಾಗ ದಾಖಲೆಗಳ ಪರಿಶೀಲನೆ ಮಾಡಿದಾಗ ಅಲ್ಲೇ ಪಿ ಡಿಒಗಳು ಇಲ್ಲ ಇದು ನಿಮ್ಮ ದಾಖಲೆ ಸರಿ ಇಲ್ಲ ಇದು ದಾಖಲೆ ಬೇಕು ಅಂತಾರೆ ಆದರೆ ಇಂಥ ಸಂದರ್ಭದಲ್ಲಿ ಸರ್ಕಾರದವ್ರು ಇಲ್ಲ ದಾಖಲೆ ಇಲ್ಲದ್ ಮನೆ ಕೊಡಲ್ಲ ಅಂತ ಹೇಳಿದರೆ ಪಾಪ ಐವತ್ತು ವರ್ಷದ ಅವರು ಅಲ್ಲಿ ವಾಸ ಮಾಡ್ಕೊಂಡು ಹಾಗಾಗಿ ಇವೆಲ್ಲವನ್ನೂ ಸಹ ಪರಿಗಣಿಸಿ ಸರ್ಕಾರದವರು ಅಲ್ಲಿ ವಾಸ ಇದ್ದಾರೆ ಅಂತ ಹೇಳಿದರೆ ಅವರಿಗೆ ಐದು ಲಕ್ಷ ರೂಪಾಯಿನ ತಕ್ಷಣ ಮಂಜೂರು ಮಾಡಿ ಅವರಿಗೆ ಮನೆ ಕಟ್ಕಿನ ಅಂತ ಕೆಲಸ ಮಾಡಬಹುದು ಕರೆಂಟ್ ಹಾಕ್ಸಿದ್ದರೆ ನಲ್ಲಿ ಇದೆ ಪಂಚಾಯತ್ ಡಿಬೇಟ್ ಇದೆ ಸರ್ಕಾರದ ವಾಸ ಯೋಜನೆ ಮನೆಯೂ ಸಹ ಸಾಕಷ್ಟು ಚರ್ಜಿ ಕೊಟ್ಟಿದ್ದಾರೆ ಮತ್ತೆ ಇನ್ನೊಂದು ಕಡೆ ಏನಾಗಿದೆ ಅಂದರೆ ಈಗ ಒಬ್ಬ ಮನೆ ಕಟ್ಟಿದ್ರು ಎನ್ ಎಚ್ ರೋಡ್ ಅಪ್ರೂವಲ್ ಆಯಿತು ಅಲ್ಲಿ ಉದಾಹರಣೆಗೆ ಶಿಕಾರಿ ಕೂಡ ಬೈದಿಲ್ಲ ಹೊಸ ಅಲ್ಲಿ ಈಗ ಭಾಳ ವರ್ಷದ ಕಟ್ಟಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ ನೈಟಿ ಫೋರ್ಸ್ ಈಗ ಅರ್ಜಿ ಕೊಟ್ಟರು ಆದರೆ ಎನ್ ಎಚ್ ರೋಡ್ ಅಪ್ರೂವ್ ಆಗಿರೋದ್ರಿಂದ ಅಲ್ಲಿ ನೂರು ಇಪ್ಪತ್ತಡಿವರೆಗೂ ನಿಮಗೆ ನಾವು ಅಪ್ಪತ್ರೆ ಕೊಡೋಲ್ಲ ಅಂತ ಪೆಂಡಿಂಗ್ ಬಾರ್ದು ಈಗ ಅಂಥ ಮನೆಗಳು ದೂರಾಗಿದೆ ಅಲ್ಲಿ ಮನೆಗಳು ಬಿದ್ರೆ ಇಲ್ಲ ನೀವು ಅದು ಹತ್ತೆ ಇಲ್ಲ ನಾವು ಮನೆ ಕೊಡಲ್ಲ ಅಂತ ಹೇಳಿದ್ರೆ ಯಾಕೆ ಸಾಧ್ಯ ಅದು ಆಗಿರೋದು ಎರಡು ಸಾವಿರದ ಹದಿನೆಂಟು ಹದಿನೆಂಟರಲ್ಲಿ ರಸ್ತೆಗಳು ಅಪ್ರೂವ್ ಈ ರೀತಿ ನಾನು ಹೇಳೋದು ರಾಜ್ಯದಲ್ಲಿ ದೂರಾಗಿರ್ಬೋದು ಅದೇ ಉದಾಹರಣೆ ನಮ್ಮ ತಾಲೂಕಲ್ಲಿ ನಾನು ಹೇಳೋದು ಹಾಗಾಗಿ ಇಂಥವ್ರುಗಳನ್ನೆಲ್ಲ ಈ ಇಲ್ಲೇನ ಜಿಲ್ಲಾ ಮಂತ್ರಿಗಳು ಈ ತಾಲೂಕಿನ ಶಾಸಕರುಗಳೆಲ್ಲ ಇಂಥ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ರೈತರಿಗೆ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು ಆದರೆ ಎಲ್ಲೂ ಈ ಒಂದು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದು ಇಲ್ಲ ನಮ್ಮ ವಿರೋಧ ಪಕ್ಷದವರು ಹೇಳಿದರೆ ಈ ಸರ್ಕಾರದವರು ಪರಿಗಣಿಸ್ತಾ ಇಲ್ಲ ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ಪರವಾಗಿ ಹೋರಾಟ ಮಾಡೋಂಥ ಕೆಲಸನ ನಾವು ನಮ್ಮ ಪಕ್ಷದ ಪಕ್ಷದಿಂದ ಈ ಮೊನ್ನೆ ನಮ್ಮ ಮಾಜಿ ಸಚಿವರು ಹಲವರು ಸಹ ಸಾಕಷ್ಟು ಸರ್ಕಾರದ್ದು ಬಂದಿದ್ದಾರೆ ಇನ್ನೊಂದು ಕಡೆ ಕಂಡಾಗಿದೆ ಹಿಂದೆ ನಮ್ಮ ಮಾಜಿ ಸಚಿವರು ಹಾಲವರು ಇರಬೇಕಾದ್ರೆ ಸುಮಾರು ಐನೂರು ನಾನ್ನೂರಿಂದ ಐನೂರು ಕೋಟಿ ದುಡ್ಡು ಈ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ತಕ್ಷಣವೇ ಅಲ್ಲಿಗೆ ಪರಿಶೀಲನೆ ಮಾಡಿ ಇಂಜಿನಿಯರ್ಗಳಿಗೆ ಎಸ್ಟಿಮೇಟ್ ಮಾಡಿಸಿ ಅಡ್ವಾನ್ಸ್ ಆಗಿ ಕೆಲಸ ಸ್ಟಾರ್ಟ್ ಮಾಡೋಕೆ ಮಾಡಿ ಈ ರೀತಿ ಆ ರೀತಿಯ ವೇಗವನ್ನು ಈಗಿನ ಅಧಿಕಾರಿಗಳು ತಕ್ಷಣ ಮಾಡಬೇಕು ಸರ್ಕಾರಕ್ಕೆ ಯಾವ್ಯಾವ ರಸ್ತೆಗಳು ಹಾಳಾಗಿದೆ ಬ್ರಿಡ್ಜ್ಗಳು ಹಾಳಾಗಿದ್ದಾವೆ ಕೆಲವು ಊರಿನ ರಸ್ತೆಗಳು ಮೂರ್ಯ ಕೊಚ್ಚೋಗಿದ್ದಾವೆ ಹಾಗಾಗಿ ಅಂಥವನ್ನ ಎಸ್ಟಿಮೇಟ್ ಮಾಡಿ ತಕ್ಷಣವೇ ಸರ್ಕಾರ ಗಮನಕ್ಕೆ ತಂದು ಅದನ್ನು ಸರಿಪಡಿಸಿದಂಥ ಕೆಲಸ ಮಾಡಬೇಕು ಇನ್ನೊಂದು ಕಡೆ ಅಡಿಕೆ ತೋಟಗಳು ಸಾಕಷ್ಟು ಜಮೀನುಗಳು ನಾಟಿ ಮಾಡಿದಂಥ ಹಾನಿ ಆಗ್ತವೆ ಅವರಿಗೆ ಪರಿಹಾರ ಕೊಡೋ ಅಂಥ ಕೆಲಸಗಳು ಸಹ ಅಧಿಕಾರಿಗಳು ಕಂದಾಯ ಇಲಾಖೆಯ ಅಧಿಕಾರಿಗಳು ತಕ್ಷಣ ಮಾಡಬೇಕು ಒಂದು ವೇಳೆ ನಾವೆಲ್ಲಾಂದರೆ ಇನ್ನೊಂದು ತಿಂಗಳು ನೋಡ್ತೀವಿ ಈಗ ಆ ನೊಂದ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಇಲ್ಲ ಮನೆ ಬಿದ್ದಂತರಿಗೆ ಕೊಟ್ಟಿಲ್ಲ ಅಂದರೆ ನಾವು ಸಾಲದಿಂದಲೇ ಈ ಸಾಗರದಿಂದಲೇ ವಿಧಾನಸಭಾ ಕ್ಷೇತ್ರದಿಂದಲೇ ಸರ್ಕಾರದಿಂದ ಹೋರಾಟ ಮಾಡೋಕ್ಕೆ ಮೋದಿ ರೂಪುರೇಷನ್ ಗೃಹಲಕ್ಷ್ಮಿ ಯೋಜನೆ ಒಂದೇ ಅಂತಲ್ಲ ಅನೇಕ ಸರ್ಕಾರದಿಂದ ಬರಂಥ ಯೋಜನೆಗಳು ಈಗ ಅರವತ್ತು ವರ್ಷರಿಗೆ ಇರ್ಬೋದು ವೇತನ ಇರ್ಬೋದು ವಿದ್ಯಾ ವೇತನ ಇರ್ಬೋದು ಎಲ್ಲವೂ ಅಗ್ಗವಿಕಾರಿ ಇರ್ಬೋದು ಇವೆಲ್ಲವೂ ಸಹ ಈ ಸರ್ಕಾರದ ಬದ ಮೇಲೆ ನಿಂತಿದ್ದಾವೆ ಮೊನ್ನೆ ಲೋಕಸಭಾ ಚುನಾವಣೆ ಆಗೋವರೆಗೂ ಸಹ ಏನೇನೋ ಮಾಡಿ ಅಂತೂ ಅವ್ರಿಗೆ ಆಗಿದ್ದು ಓಟ್ ತಗೋಲಕ್ಕೋಸ್ಕರ ಯಾಕಂದರೆ ಈ ಸರ್ಕಾರದ ಮನಸ್ಥಿತಿ ಹೇಗಿದೆ ಅಂದರೆ ಎಲ್ಲ ಒಂದು ಕಡೆ ಚುನಾವಣೆಗೋಸ್ಕರನೇ ಎಲ್ಲ ಸ್ಕೀಮ್ಗಳನ್ನು ತಂದೋಕ್ಕೆ ಕಾಣ್ತಾ ಇದೆ ಈಗ ಲೋಕಸಭೆ ಚುನಾವಣೆ ಅಂತೂ ಅದನ್ನೆಲ್ಲ ಮರ್ತಿದ್ದಾರೆ ಹಾಗಾಗಿ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಕಾಳಜಿ ಬಡವ್ರ ಬಗ್ಗೆ ಕಾಳಜಿ ರೈತರ ಬಗ್ಗೆ ಕಾಳಜಿ ಇದ್ದು ಈಗ ಯಾವುದೂ ಸಹ ತಂದಂಥ ಯೋಜನೆಗಳು ಅಲ್ಲ ಇದೆ ಇವರು ಚುನಾವಣೆಗಾಯಕೋಸ್ಕರ ಯೋಜನೆ ಆ ಚುನಾವಣೆ ಮುಗಿತು ಈಗ ಅದನ್ನು ಅಲ್ಲಿಗೆ ಕೈಬಿಟ್ಟಿದ್ದಾರೆ ಆದರೆ ಅವ್ರು ಬಿಟ್ಟರು ನಾವು ಬಿಡಲ್ಲ ನಮ್ಮ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ನೀವು ಏನು ಜಾರಿ ಮಾಡಿದ್ದಾರೆ ಅವನು ಕೊಡಲೇಬೇಕು ಯಾಕೆಂದರೆ ಅದನ್ನೆಲ್ಲ ನಂಬಿ ನಿಮಗೆ ಓಟ್ ಹಾಕಿದ್ದಾರೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಅದಕ್ಕಾಗಿ ನೀವು ಅಧಿಕಾರ ಇದ್ದೀರಿ ಹಿಂದಿನ ದಿನಗಳಲ್ಲಿ ನಮ್ಮ ಬಿ ಜೆ ಪಿಯವರು ಅವರು ಸನ್ಮಾನ್ಯ ಎರಡುನೂರ ಹತ್ತು ಸಂದರ್ಭದಲ್ಲಿ ಅವರು ಹೇಳದೆ ಹೋದರೂ ಅನೇಕ ಸ್ಕೀಮ್ಗಳನ್ನು ಜಾರಿ ಮಾಡಿದ್ರು ಈಗ ಸೈಕಲ್ ಕೊಡೋ ಸ್ಕೀಮ್ ಇರ್ಬೋದು ಬಾಯ್ಗೆಲ್ಲ ಬಾಂಡ್ ಇರ್ಬೋದು ಹೀಗೆ ಅವ್ರು ಯಾವ್ದೂ ಸಹ ಅವ್ರು ಗೆಲ್ಲಿಸಿಲ್ಲ ಆದರೆ ಇವರು ಅನೇಕ ಸ್ಕೀಮ್ಗಳನ್ನು ಕೊಟ್ಟು ಚುನಾವಣೆಗೋಸ್ಕರ ಆ ಚುನಾವಣೆಯಲ್ಲಿ ಗೆದ್ದು ಆಮೇಲೆ ಲೋಕಸಭೆ ಚುನಾವಣೆ ಅವರಿಗೂ ಇವನ್ನೆಲ್ಲ ಕೊಟ್ಟು ಈಗ ನಿಲ್ಲಿಸಿದ್ದಾರೆ ಹಾಗಾಗಿ ಎಲ್ಲ ಒಂದು ಕಡೆ ಈಗ ತನಕಿದ್ದು ಬಡ ಅಂತ ಹೆಣ್ಣು ಮಕ್ಕಳು ಕೂಲಿ ಕಾರ್ಮಿಕರು ಈಗ ಇವರು ದುಡ್ಡು ಬರುತ್ತೆ ಅಂತೇಳಿ ಒಂದು ವರ್ಷ ಕೊಟ್ಟಿದ್ದಾರೆ ಈ ಲೋಕಸಭಾ ಚುನಾವಣೆಗೆ ಈಗ ಅದಕ್ಕೆ ಅನುಗುಣವಾಗಿ ಅವರೇನೋ ಪಾಪ ಜೀವನ ಸಾಗಿಸ್ತಾ ಇದ್ದಾರೆ ಇವರು ದಿಢೀರ್ ನಿಲ್ಲಿಸ್ಬಿಟ್ರೆ ಮತ್ತೆ ಪಾಪ ಅವರಿಗೆ ಕಷ್ಟ ಆಗುತ್ತೆ ಹಾಗಾಗಿ ಮಹಿಳಾ ಮಹಿಳೆಯರ ಪರವಾಗಿ ಬಡವ್ರ ಪರವಾಗಿ ನಮ್ಮ ಪಕ್ಷ ಯಾವತ್ತೂ ಇದ್ದೇ ಇರುತ್ತೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಹೋರಾಟ